ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Tata Intra V thirty ಒಂದು ಗಾಡಿ ಕಳ್ಸಿಕೊಡ್ತಿರಲ್ಲ?
ಹೌದು ಸರ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಇಪ್ಪತ್ತೊಂದು ರೀ.
ಎರಡು ಸಾವಿರದ Owner?
ಇಪ್ಪತ್ತೊಂದು ರೀ. Owner first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಐತರ ಗಾಡಿ ಮೇಲೆ ಏನಾರ?
ಲೋನ ಇನ್ನು ಹತ್ತೊಂಬತ್ತು ಕಂತು ಅದಾವೆ ಸರ್.
ಅಥವಾ ಒಂದು ಕಂತು ಲೋನ್ ಇದೆಯಾ?
ಹಾಂ ರೀ.
ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀವಿ ರೀ, ಇಲ್ಲ ಅಂದ್ರೆ ಕಂಟಿನ್ಯೂ ಕೊಡ್ಬೇಕು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಕಿಲೋಮೀಟ್ರ್ ಆಗೈತೆ ರೀ.
ವಿ ತರ್ಟಿ ಅಲ್ಲ ಇದು?
V thirty sir.
V thirty ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ನಾವು ಟನ್ನೇಜ್ ಹಾಕಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಲೈಟ್ ಲೋಡ ಪಾರ್ಟ್ ಲೋಡ್ ಹೊಡೆದಾರ ನಾವು.
ಹ್ಞೂ ಹ್ಞೂ
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜು ಹದಿನಾರು, ಹದಿನೇಳು, ಹದಿನೈದು ಹಿಂಗೆ ಕೊಡ್ತೈತೆ ರೀ.
ಓಕೆ ಓಕೆ ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿದ್ರ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಇದೆ. ಓಕೆ ಓಕೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಲೊಕೇಶನ್ ಹುಬ್ಳಿ ರೀ. ಹುಬ್ಳಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಆದ್ರಗುಂಜಿ.
ಹುಬ್ಳಿ. ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಆರೂವರೆ ಹೇಳ್ತೀವಿ ರೀ.
ಆರೂವರೆ ಹೇಳ್ತಿದ್ದೀರಾ?
ಹಾಂ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮನೇಲಿ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾಂ ರೀ.
ಈಗ ಆರೂವರೆ ಹೇಳ್ತಾ ಇದ್ದೀರಾ?
ಹಾಂ ರೀ.
ಅಲ್ಲಿಗೆ ಆರು ಮೂವತ್ತು ಕೊಡ್ತೀರಾ ಫೈನಲು?
ಹಾಂ, ಕೊಡ್ತೀವಿ ಸರ್.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಹಾದರಗುಂಚಿ ಸರ. ಹುಬ್
ಅದ್ರ ಗೊತ್ತಿ. ಎರಡು ಸಾವಿರದ ಎಷ್ಟು ಎಷ್ಟು ಮಾಡಲ್ ಗಾಡಿ ಇದು?
ಇಪ್ಪತ್ತೊಂದು ರೀ.
ಇಪ್ಪತ್ತೊಂದರ ಮಾಡಲು.
ಹಾಂ.
ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್.
ಆರು ಮೂವತ್ತು ಫೈನಲು.
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ನಮ್ದು ಸಿಂಗಲ್ ಯೂಸ್ ಮಾಡಿ ಸರ್, ಯಾರ ಕೈ ಕೊಟ್ಟಿಲ್ಲ.
Thank ಹೌದಾ?
ಹಾಂ ರೀ, ನಾವು ಅಷ್ಟೇ ಓಡ್ಸೋದು ಗಾಡಿ.
ಓಕೆ ಓಕೆ thank you ಅಣ್ಣ.
ಆಯಿತು.